ಹಾಯ್ ಸ್ನೇಹಿತರೆ, ನಾವಿವತ್ತು ಬೆಳಗಾವಿಯಿಂದ ಗೋವಾ ಮಾರ್ಗ ಅಂದರೆ ಗೋವಾಕ್ಕೆ ಹೋಗ್ತಿದ್ವಿ. ಈ ಮೊದಲು ಇದ್ದಿದ್ದ ರಸ್ತೆಗೂ ಈಗಿನ ರಸ್ತೆಗೂ ತುಂಬ ವ್ಯತ್ಯಾಸವಿದೆ. ಕಾರಣ ಹೇಳ್ತೀನಿ. ಮನುಷ್ಯನ ಆಸೆಗೆ ಮಿತಿ ಇಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಈಗ ಹೋಗೋ ನಾವು ರಸ್ತೆ ಮೊದಲು ಸಮೃದ್ಧವಾದ ಒಂದು ಕಾಡು, ಬೆಟ್ಟ ಗುಡ್ಡಗಳಿಂದ ಕೂಡಿದ್ದಂಥ ಒಂದು ಸುಂದರ ತಾಣವಾಗಿತ್ತು. ಈಗ ಇದು ರಸ್ತೆಯಾಗಿ ಮಾರ್ಪಾಟಾಗಿದೆ, ಕಾಂಕ್ರೀಟ್ ರಸ್ತೆಯಾಗಿ ಮಾರ್ಪಾಟಾಗಿದೆ. ಮನುಷ್ಯನಿಗೆ ಎಷ್ಟೇ ಸೌಲಭ್ಯಗಳು ಸಿಕ್ಕಿದರೂ ಸಹ ಆಸೆಗೆ ಮಿತಿ ಇಲ್ಲದೆ ತನ್ನ ಅನುಕೂಲಕ್ಕೆ ತಕ್ಕಂತೆ ಮಾರ್ಪಾಡು ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ನೋಡಿ, ಈ ಮಾರ್ಗ ಹೇಗಿದೆ ಅಂದರೆ, ಕಾಡಿನ ಮಧ್ಯೆಯಲ್ಲಿ ರಸ್ತೆಯನ್ನು ಮಾಡಿ ತನ್ನ ಅನುಕೂಲಕ್ಕೆ ತಕ್ಕಂತೆ ರಸ್ತೆಯನ್ನು ಮಾಡಲಾಗಿದೆ. ಹೀಗೆ ನಾವು ಕಾಡು ಮತ್ತು ಬೆಟ್ಟ ಗುಡ್ಡಗಳನ್ನು ಕಡಿದು ಬರೀ ರಸ್ತೆಗಳು ಮನೆಗಳು ಮಾಡ್ಕೊಂಡು ಹೋಗ್ತಿದ್ರೆ ಒಂದೊಂದು ದಿವಸ ಮಳೆ ಇಲ್ಲದೆ ಬರೀ ಬಿಸಿಲು ಮತ್ತು ರಸ್ತೆಗಳನ್ನು ಮನೆಗಳನ್ನು ನೋಡಿಕೊಂಡು ಜೀವನ ಮಾಡಬೇಕಾಗತ್ತೆ. ಇದು ಪ್ರಕೃತಿಯ ವಿರುದ್ಧವಾಗಿ ನಾವು ನಡ್ಕೊಂಡು ಹೋಗುವಂತಹ ಒಂದು ಸಂಸ್ಕೃತಿ ನಮ್ಮಲ್ಲಿ ಬೆಳೆಯೋದನ್ನು ತಡಿಬೇಕಾಗಿರೋ ಒಂದು ಉದ್ದೇಶವಾಗಿದೆ. ಯಾರಾದರೂ ಗೋವಾಕ್ಕೆ ಹೋಗಿದ್ದರೆ ಈ ಮೊದಲು ರಸ್ತೆ ಹೇಗಿತ್ತಂತ ಕಾಮೆಂಟ್ ಮಾಡಿ. ದಯವಿಟ್ಟು ಇದರ ಬಗ್ಗೆ ತಮ್ಮೆಲ್ಲರ ಮನದಲ್ಲಿ ಕೇಳ್ಕೊಳ್ಳೋದು ಒಂದೇ ವಿಷಯ ಅಂದರೆ, ಬೆಟ್ಟ ಕಾಡುಗಳು ನಮ್ಮ ಜೀವನದ ಬಹು ಪ್ರಮುಖವಾದ ಒಂದು ಸಂಪನ್ಮೂಲ. ದಯವಿಟ್ಟು ಅದನ್ನು ರಕ್ಷಿಸಿ ಅಂತ ಈ ನನ್ನ ಸಂಚಿಕೆಯಲ್ಲಿ ಕೇಳ್ಕೊತೀನಿ. ನಮಸ್ಕಾರ.